ಪಪ್ಪು ಮಡಕೆ ಐಸ್ ಕ್ರೀಮ್ ವ್ಯಾಪಾರ ಮಾಡೋ ವ್ಯಾಪಾರಿಯಾಗಿದ್ದ. ಅವನು ಗಲ್ಲಿ ಗಲ್ಲಿ ಸುತ್ತಾಡಿ ಐಸ್ ಕ್ರೀಮ್ ವ್ಯಾಪಾರ ಮಾಡ್ತಿದ್ದ.
ಮಡಕೆ ಐಸ್ ಕ್ರೀಮ್, ಮಡಕೆ ಐಸ್ ಕ್ರೀಮ್.
ಬೇಸಿಗೆಗಾಲದಲ್ಲಿ ಎಷ್ಟೋ ಜನ ಮಡಕೆ ಐಸ್ ಕ್ರೀಮ್ ತಿನ್ನೋದಿಕ್ಕೆ ಇಷ್ಟಪಡ್ತಾ ಇದ್ರು. ಆದ್ರೆ ಚಳಿಗಾಲದಲ್ಲಿ ಅವನ ಐಸ್ ಕ್ರೀಮ್ನ ಮಾತ್ರ ಯಾರೂ ತಿಂತಾ ಇರ್ಲಿಲ್ಲ. ಆದ್ರೆ ಒಬ್ಬಳನ್ನ ಬಿಟ್ಟು, ಅವಳೇ ಶೋಭಾ. ಶೋಭಾ ಒಬ್ಬ ಶ್ರೀಮಂತ್ರ ಮನೆ ಹುಡುಗಿಯಾಗಿದ್ಲು. ಅವಳು ಪ್ರತಿದಿನ ಪಪ್ಪು ತರೋಂತ ಐಸ್ ಕ್ರೀಮ್ ತಿನ್ನೋದಿಕ್ಕೆ ಅಂತ ಬರ್ತಿದ್ಲು.
ನಿಮಗ್ ನಿಜವಾಗ್ಲೂ ಈ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟನಾ?
ಇಲ್ಲ. ಮತ್ತವಳು ನಾಚ್ಕೊಂಡು ಅಲ್ಲಿಂದ ಹೊರಟೋದ್ಲು. ಮತ್ತೆ ಅದೇ ಸಮಯದಲ್ಲಿ ಶುರುವಾಯ್ತು ಪಪ್ಪು ಮತ್ತೆ ಶೋಭಾ ಪ್ರೀತಿ ಕತೆ. ಅವಳು ಪ್ರತಿದಿನ ಐಸ್ ಕ್ರೀಮ್ ತಿನ್ನೋ ನೆಪದಲ್ಲಿ ಪಪ್ಪುನ ಮೀಟ್ ಮಾಡಕ್ ಬರ್ತಾ ಇದ್ಲು. ಅವರಿಬ್ರು ಒಬ್ರಿಗೊಬ್ರು ತುಂಬಾ ಹೊತ್ತು ಮಾತಾಡ್ತಾ ಇದ್ರು. ಮತ್ತೆ ಸ್ವಲ್ಪ ತಿಂಗಳಲ್ಲೇ ಅವರಿಬ್ರು ಒಟ್ಟಿಗೆ ಜೀವನ ಮಾಡ್ಬೇಕು ಅನ್ನೋ ನಿರ್ಧಾರ ಮಾಡ್ಕೋತಾರೆ. ಪಪ್ಪು, ನಾವಿಬ್ರು ಮದ್ವೆ ಮಾಡ್ಕೋಬೇಕಲ್ವಾ?
ನನಗೂ ಕೂಡ ಅದೇ ಇಷ್ಟ. ಆದ್ರೆ ನಿಮ್ಮನೆಯವರು ನನ್ನಂತ ಬಡವನ್ ಜೊತೆಗೆ ನಿನ್ ಮದ್ವೆನ ಮಾಡಿಸ್ಕೊಡ್ತಾರಾ? ಖಂಡಿತ ಮಾಡ್ಸಲ್ಲ.
ಅದೇನೋ ನಿಜಾನೇ, ಆದ್ರೆ ನಾನ್ ನಿನ್ನನ್ನೇ ಮದ್ವೆ ಮಾಡ್ಕೊಳ್ಳೋದು.
ಒಂದ್ಸಲ ಯೋಚನೆ ಮಾಡು, ನನ್ನ ಹತ್ರ ನಿಮಗ್ ಕೊಡೋದಕ್ಕೆ ಹೆಚ್ಚು ಏನೂ ಇಲ್ಲ.
ನೀನ್ ಏನ್ ಕೊಡ್ತೀಯೋ ಅದ್ರಲ್ಲೇ ನಾನ್ ಖುಷಿಯಾಗಿರ್ತೀನಿ. ಪಪ್ಪು ಮತ್ತೆ ಶೋಭಾ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೋತಾರೆ. ಆದ್ರೆ ಶೋಭಾ ಅಪ್ಪ ಅಮ್ಮನಿಗ್ ಮಾತ್ರ ಈ ಮದ್ವೆ ಇಷ್ಟ ಇರ್ಲಿಲ್ಲ. ಅದಕ್ಕೆ ಅವರು ಮಗಳ್ ಮೇಲೆ ಕೋಪ ಮಾಡ್ಕೋತಾರೆ.
ಇನ್ಮುಂದೆ ನಮಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಯಾವತ್ತೂ ನಿನ್ ಮುಖನ ನಮಗ್ ತೋರಿಸ್ಬೇಡ.
ಶೋಭಂಗೆ ಬೇಜಾರಾಗಿತ್ತು. ಆದ್ರೂ ಕೂಡ ಅವಳು ಗೊತ್ತಿತ್ತು ಹೀಗೆ ಆಗತ್ತೆ ಅನ್ನೋದು. ಪಪ್ಪು ಶೋಭಾನ ತನ್ನ ಗುಡಿಸ್ಲು ಕರ್ಕೊಂಡ್ ಬರ್ತಾನೆ.
ನಿನ್ ಮನೆ ಅಷ್ಟು ದೊಡ್ಡದಾಗಿಲ್ಲ, ಆದ್ರೆ ಏನಿದ್ಯೋ ಇದೇ ಇರೋದ್ ನೋಡು. ಇದೇ ನೋಡು ನನ್ನ ಸಂಪಾದನೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೀನು ಇದೇ ಮನೇಲಿರ್ಬೇಕು.
ಪರ್ವಾಗಿಲ್ಲ. ಶೋಭಾ ಪಪ್ಪುನ ಎಷ್ಟು ಪ್ರೀತಿ ಮಾಡ್ತಿದ್ಲು ಅಂದ್ರೆ ಬಡತನ ಕೂಡ ಅವಳಿಗೆ ಏನು ಅನ್ನಿಸ್ಲಿಲ್ಲ. ಅವರಿಬ್ರು ಖುಷಿಯಾಗಿದ್ರು. ಆದ್ರೆ ಪಪ್ಪುಗ್ ಮಾತ್ರ ಬೇಜಾರಾಗಿತ್ತು.
ಇದೇನ್ ಮಾಡ್ದೆ ನಾನು? ಅರಮನೆಲಿರುವಂತಹ ಶ್ರೀಮಂತೆಯನ್ನ ಈ ಬೆಂಕಿಲ್ ತಂದು ಇಟ್ಬಿಟ್ಟೆ. ಇವಳು ಯಾವತ್ತೂ ತನ್ನ ತಟ್ಟೆ ಕೂಡ ಎತ್ತಿರೋಕಿಲ್ಲ. ಆದ್ರೆ ಇವತ್ತು ನನ್ ಪಾತ್ರೆನ ತೊಳಿತಾ ಇದ್ದಾಳೆ. ಓ ದೇವರೇ, ನನಗೆ ಒಂದ್ ಸಹಾಯ ಮಾಡು. ನಾನ್ ಇವಳನ್ನ ಸದಾ ಖುಷಿಯಾಗಿಡ್ಬೇಕು.
ಮಾರನೇ ದಿನ ಬೆಳಗ್ಗೆ ಬೆಳಗ್ಗೆನೆ ಪಪ್ಪು ರೆಡಿ ಆಗ್ತಾನೆ. ಇವಾಗಿನ್ನೂ 9 ಗಂಟೆ ಅಷ್ಟೇ.
ಹಾ, ನನಗ್ ಗೊತ್ತಿದೆ. ಆದ್ರೆ ಇನ್ಮೇಲೆ ನಾನು ಇದೇ ಸಮಯಕ್ಕೆ ಹೋಗ್ತೀನಿ. ನಾನು ಅತಿ ಹೆಚ್ಚು ಹಣವನ್ನ ಸಂಪಾದನೆ ಮಾಡ್ಬೇಕು, ಅದು ಕೂಡ ಬೇಗ.
ನಿಮ್ಮಿಷ್ಟ ಹೇಗೋ ಹಾಗ್ ಮಾಡಿ. ಮತ್ತವನು ತನ್ನ ಐಸ್ ಕ್ರೀಮ್ ಗಾಡಿನ ತಗೊಂಡು ಅಲ್ಲಿಂದ ಹೊರಡ್ತಾನೆ.
ಮಡಕೆ ಐಸ್ ಕ್ರೀಮ್.
ಸ್ವಲ್ಪ ಜನ ಐಸ್ ಕ್ರೀಮ್ ಕೊಂಡ್ಕೋತಾರೆ. ಪಪ್ಪು ಮುಂದೆ ಹೋಗ್ತಾನೆ ಇರ್ತಾನೆ. ಅವನು ಸ್ಕೂಲ್ ಹೊರಗಡೆ ಬಂದ್ ನಿಲ್ಲಿಸ್ಕೊಂಡ. ಮಕ್ಕಳು ಬಂದು ಐಸ್ ಕ್ರೀಮ್ ತಿಂತಾರೆ. ಆಮೇಲೆ ಅವನು ಪಾರ್ಕ್ ಎದುರುಗಡೆ ಬಂದ್ ನಿಂತ್ಕೋತಾನೆ. ಅಲ್ಲೂ ಕೂಡ ಎಷ್ಟೊಂದ್ ಜನ ಬಂದು ಐಸ್ ಕ್ರೀಮ್ ತಿಂತಾರೆ.
ಓ ದೇವರೇ, ನಾನ್ ಬೇಕಾದ್ರೆ ಎಷ್ಟೇ ಕಷ್ಟವನ್ನ ಪಡ್ಕೋತೀನಿ, ಆದ್ರೆ ನಾನ್ ಬಯಸ್ತೀನಿ ನಾನ್ ನನ್ನ ಶೋಭಾಳಿಗೆ ಜೀವನದ ಎಲ್ಲ ಖುಷಿಯನ್ನ ನೀಡ್ಬೇಕು. ಇವತ್ತಿನ ದಿನ ಬಹಳ ಒಳ್ಳೇದಾಗಿತ್ತು. ಇದೇ ತರ ಪ್ರತಿದಿನ ಆಗ್ಲಿ.
ಹೋಗ್ತಾ ಹೋಗ್ತಾ ಮಧ್ಯಾಹ್ನ ಆಗೋಯ್ತು. ಸೂರ್ಯ ನೆತ್ತಿಗ್ ಬಂದಿದ್ದ.
ಇವಾಗ ಸ್ವಲ್ಪ ವಿಶ್ರಾಂತಿಯನ್ನ ಪಡ್ಕೋತೀನಿ, ಊಟ ಮಾಡ್ಬಿಡ್ತೀನಿ. ಆಮೇಲೆ ನಂತರ ವಾಪಸ್ ಐಸ್ ಕ್ರೀಮ್ ಮಾರೋದಕ್ಕೆ ಹೋಗ್ಬಿಡ್ತೀನಿ.
ಪಪ್ಪು ಗಮನ ಒಂದು ಹಳೆ ಮರದ್ ಕಡೆ ಹೋಗತ್ತೆ. ಆ ಮರ ತುಂಬಾ ದೊಡ್ಡದಾಗಿತ್ತು ಮತ್ತೆ ಅಲ್ಲಿನ ಬಳ್ಳಿಗಳು ಕೂಡ ತುಂಬಾ ದೊಡ್ಡದಾಗೇ ಇತ್ತು. ಆ ಮರದ ಕೆಳಗಡೆ ನೆರಳಿತ್ತು.
ಅಲ್ಲೇ ವಿಶ್ರಾಂತಿ ಪಡ್ಕೋಬಿಡ್ತೀನಿ.
ಪಪ್ಪು ತನ್ನ ಗಾಡಿ ಜೊತೆ ಆ ಮರದ ಕೆಳಗಡೆ ಬಂದು ಕೂತ್ಕೋತಾನೆ. ಮತ್ತಾಮೇಲೆ ತಂದಿದ್ದಂತ ಊಟನ ತೆಗ್ದು ತಿನ್ನೋಕ್ ಶುರು ಮಾಡ್ದ. 2-3 ರೊಟ್ಟಿ ತಿಂದ ನಂತರ ಅವನಿಗೆ ಚೆನ್ನಾಗ್ ಅನ್ಸತ್ತೆ. ಅವನು ನೀರ್ ಕುಡ್ದು ಆ ದೇವ್ರಿಗೆ ಧನ್ಯವಾದ ಹೇಳ್ತಾ ಇದ್ದ.
ಹೇ ದೇವರೇ, ಈ ಊಟಕ್ಕೋಸ್ಕರ ಧನ್ಯವಾದ. ನೀವು ನನ್ನ ಜೀವನದಲ್ಲಿ ಬಹಳಷ್ಟು ಕೊಟ್ಟಿದ್ದೀರಾ. ಎಲ್ಲ ವಸ್ತುಗಳಿಗೂ ಧನ್ಯವಾದ. ಆದ್ರೆ ಇವಾಗಂತೂ ನೀವು ನನ್ನ ಜೀವನದ ಒಳ್ಳೆಯ ಸಂಗಾತಿಯನ್ನ ನೀಡಿದ್ದೀರಾ, ಅದಕ್ಕೂ ಕೂಡ ಧನ್ಯವಾದ. ಕೇವಲ ಒಂದೇ ಒಂದು ಕೃಪೆಯನ್ನ ನೀಡಿ. ಪ್ರತಿದಿನ ನನ್ನ ಮಡಿಕೆಯ ಐಸ್ ಕ್ರೀಮ್ಗಳು ವ್ಯಾಪಾರ ಆಗೋ ಥರ ಮಾಡಿ. ಹಾಗೂ ನಾನು ಎಷ್ಟು ಹಣವನ್ನ ಸಂಪಾದನೆ ಮಾಡಬೇಕು ಅಂದ್ರೆ ನಾನು ನನ್ನ ಶೋಭಾಳ ಎಲ್ಲ ಆಸೆ ಎಲ್ಲ ಬಯಕೆಯನ್ನ ಈಡೇರಿಸುವಷ್ಟು.
ಪಪ್ಪು ಪ್ರಾರ್ಥನೆ ಮಾಡ್ಕೊಂಡು ಅಲ್ಲಿಂದ ಎದ್ದೇಳ್ತಾನೆ. ಆಮೇಲೆ ಅವನು ತನ್ನ ಕೈಯನ್ನ ತೊಳ್ಕೊಂಡು ಗಾಡಿನ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಅವನು ಸ್ವಲ್ಪ ದೂರ ಮುಂದೆ ಹೋಗಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಎಷ್ಟೋ ಜನ ಅವನ ಐಸ್ ಕ್ರೀಮ್ ಗಾಡಿಗೆ ಐಸ್ ಕ್ರೀಮ್ ತಿನ್ನೋದಕ್ ಬರ್ತಾರೆ. ಅಣ್ಣ, ನನ್ಗೊಂದು ಐಸ್ ಕ್ರೀಮ್ ಕೊಡಿ.
ಅಂಕಲ್, ನನಗೂ 3 ಬೇಕು. ಹಾಗ್ ನನಗೆ 10 ಬೇಕು, 10.
ಪಪ್ಪು ಪ್ರತಿಯೊಬ್ಬರಿಗೂ ಐಸ್ ಕ್ರೀಮ್ ಕೊಡೋದಕ್ಕೆ ಮುಂದಾಗ್ತಾನೆ ಮತ್ ಅವ್ರ ಹತ್ರ ದುಡ್ಡಿಸ್ಕೋತಾ ಇರ್ತಾನೆ. ಆಮೇಲೆ ನೋಡ್ತಾ ನೋಡ್ತಾ ಇದ್ದಂತ ಎಲ್ಲ ಐಸ್ ಕ್ರೀಮು ಖಾಲಿ ಆಗೋಗತ್ತೆ.
ಅರೆ ವಾ, ಇವತ್ತಂತೂ ಜಾದೂನೇ ಆಗೋಯ್ತು. ಎಲ್ಲ ಐಸ್ ಕ್ರೀಮ್ ಮಾರಾಟವಾಗೋಯ್ತು. ಇಷ್ಟೊಂದು ಹಣವನ್ನ ನಾನು ಯಾವತ್ತೂ ಸಂಪಾದನೆ ಮಾಡಿಲ್ಲ. ಒಂದ್ ಕೆಲ್ಸ ಮಾಡ್ತೀನಿ, ಇದ್ರಿಂದ ನಾನು ಶೋಭಾಳಿಗೋಸ್ಕರ ಹೊಸ ಸೀರೆಯನ್ನ ಖರೀದಿ ಮಾಡ್ತೀನಿ.
ಪಪ್ಪು ಒಂದು ಸೀರೆನ ಕೊಂಡ್ಕೊಂಡು ಮನೆಗ್ ಹೋಗ್ತಾನೆ.
ಇದನ್ ತಗ ಶೋಭಾ, ಇದು ನಿನಗೋಸ್ಕರ.
ಅಯ್ಯೋ ದೇವ್ರೆ, ಇದನ್ನೆಲ್ಲಿಂದ ತಂದ್ರಿ? ನೋಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಅನ್ಸತ್ತೆ.
ಕಾಸ್ಟ್ಲಿ ಅಂತೂ ಹೌದು, ಆದ್ರೆ ಗೊತ್ತಿದ್ಯಾ ಶೋಭಾ, ಇವತ್ತು ನನ್ನ ಎಲ್ಲ ಮಡಿಕೆ ಐಸ್ ಕ್ರೀಮ್ಗಳು ಮಾರಾಟ ಆಗೋಯ್ತು. ಹಾಗೂ ನಾನು ಬಹಳಷ್ಟು ಹಣ ಸಂಪಾದನೆ ಮಾಡಿದ್ದೀನಿ.
ವಾಹ್, ಇದಂತೂ ಒಳ್ಳೆ ವಿಷಯ ರೀ.
ದೇವ್ರು ಇದೇ ತರ ಅವರ ಕೃಪೆಯನ್ನ ನನ್ಮೇಲಿಟ್ಟಿರ್ಲಿ. ಹಾಗೂ ನಾಳೆಯಿಂದ ನಾನು ಜಾಸ್ತಿ ಐಸ್ ಕ್ರೀಮ್ ಮಾಡ್ತೀನಿ, ಇನ್ನೂ ಸಂಪಾದನೆ ಆಗುತ್ತೆ.
ಆಯ್ತು, ನೀವ್ ಹೇಗ್ ಹೇಳ್ತಿರೋ ಹಾಗೆ. ಮಾರನೇ ದಿನ ಪಪ್ಪು ಜಾಸ್ತಿ ಐಸ್ ಕ್ರೀಮ್ ಅನ್ನ ಮಾಡ್ಕೊಂಡ. ಪ್ರತಿದಿನದ ಹಾಗೆ ಅದನ್ನ ಮಾರೋದಕ್ಕೆ ಅಂತ ಹೊರಟ. ಇವತ್ತು ಕೂಡ ಗ್ರಾಹಕರು ಅವನ್ನ ಸುತ್ತುವರಿತಾರೆ. ಒಬ್ರಿಗೆ 4 ಐಸ್ ಕ್ರೀಮ್ ಬೇಕಿದ್ರೆ ಇನ್ನೊಬ್ರಿಗೆ 10, ಇನ್ನೊಬ್ರಿಗೆ 5. ಹೀಗೆ ಒಂದೇ ಗಂಟೆಲಿ ಅವ್ನ್ ತಗೊಂಡ್ ಹೋಗಿದ್ದಂತ ಎಲ್ಲ ಐಸ್ ಕ್ರೀಮು ವ್ಯಾಪಾರ ಆಗೋಗತ್ತೆ. ಅವನು ವಾಪಸ್ ಮನೆಗ್ ಬಂದ.
ಇವತ್ತು ಇಷ್ಟು ಬೇಗನಾ?
ಹಾ, ಎಲ್ಲ ಐಸ್ ಕ್ರೀಮ್ಗಳು ಮಾರಾಟ ಆಯ್ತು.
ಇಷ್ಟು ಬೇಗ ಅದ್ ಹೇಗೆ?
ಅದಂತೂ ನನಗೂ ಗೊತ್ತಿಲ್ಲ, ಆದ್ರೆ ನಾನ್ ಬಹಳ ಖುಷಿಯಾಗಿದ್ದೀನಿ. ಇಲ್ನೋಡು.
ಅದಾದ್ಮೇಲೆ ಪಪ್ಪು ದಿನಾ ಮಾಡೋದಕ್ಕಿಂತ ಇನ್ನೂ ಹೆಚ್ಚು ಐಸ್ ಕ್ರೀಮ್ ಮಾಡೋಕೆ ಶುರು ಮಾಡ್ತಾನೆ. ಮತ್ತೆ ಎಲ್ಲಾನೂ ಕೂಡ ಆಗಿಂದಾಗ್ಲೇ ವ್ಯಾಪಾರನೂ ಆಗ್ತಾ ಇತ್ತು. ಸ್ವಲ್ಪ ತಿಂಗ್ಳಲ್ಲೇ ಪಪ್ಪು ಒಂದು ದೊಡ್ಡ ಮನೆನ ಕೊಂಡ್ಕೊಂಡ.
ಇದೆಲ್ಲ ನಿನ್ನ ಈ ಒಳ್ಳೆಯ ಕಾಲ್ಗುಣದಿಂದನೇ. ಇಲ್ಲ ಅಂದ್ರೆ ಇಷ್ಟೋ ತನಕ ನಾನ್ ಬರೀ ಐಸ್ ಕ್ರೀಮಿನ ಗಾಡಿನೇ ನೋಡ್ತಾ ಇರ್ತಿದ್ದೆ. ಯಾವಾಗ ನೀನು ನನ್ನ ಜೀವನದಲ್ಲಿ ಬಂದಿದ್ದೀಯೋ ಅವಾಗಿಂದ ನನ್ನ ಮಡಿಕೆಯ ಐಸ್ ಕ್ರೀಮ್ಗಳು ಎಲ್ಲ ಮಾರಾಟ ಆಗ್ತಾ ಇದೆ. ನೀನ್ ನನಗೆ ಬಹಳ ಲಕ್ಕಿ ಶೋಭಾ.
ಹಾಗೆಲ್ಲ ಏನೂ ಇಲ್ಲ, ಆ ದೇವ್ರ ಕೃಪೆ ನಮ್ಮೇಲೆ ಜಾಸ್ತಿ ಇದೆ ಅಷ್ಟೇ. ನೀವ್ ನನ್ಗೆ ಎಲ್ಲಾ ಖುಷಿನೂ ಕೊಡ್ಬೇಕು ಅಂತಿದ್ರಿ, ಈಗ ನೀವದನ್ನ ನನಗ್ ಕೊಡ್ತಾ ಇದ್ದೀರಾ. ಇದು ದೇವ್ರ ಕೃಪೆನೇ ಅಲ್ವಾ? ಪಪ್ಪು ಯೋಚಿಸ್ತಾ ಇದ್ದ ಇದು ಶೋಭಾ ಕಾಲ್ಗುಣ ಅಂತ. ಆದ್ರೆ ಶೋಭಾ ಯೋಚಿಸ್ತಿದ್ಲು ಇದೆಲ್ಲ ದೇವ್ರ ಕರುಣೆ ಕೃಪೆ ಅಂತ. ಆದ್ರೆ ಸತ್ಯ ಏನು ಅಂದ್ರೆ, ಆವತ್ತಿನ ದಿನ ಪಪ್ಪು ಮರದ ಕೆಳಗಡೆ ಕೂತಿದ್ನಲ್ಲ, ಅದು ಸಾಧಾರಣ ಮರ ಆಗಿರ್ಲಿಲ್ಲ, ಒಂದು ಕಲ್ಪವೃಕ್ಷ ಆಗಿತ್ತು. ಅದ್ರ ಕೆಳಗಡೆ ಕೂತು ನಾವ್ ಏನೇ ಕೇಳ್ಕೊಂಡ್ರು ಅದು ಪೂರ್ತಿ ಆಗತ್ತೆ. ಪಪ್ಪು ಕಲ್ಪವೃಕ್ಷದತ್ರ ತನ್ನ ಇಚ್ಛೆ ಬೇಡ್ಕೊಂಡಿದ್ದ.
ಕೇವಲ ಒಂದೇ ಒಂದು ಕೃಪೆಯನ್ನ ನೀಡಿ, ಪ್ರತಿದಿನ ನನ್ನ ಮಡಿಕೆಯ ಐಸ್ ಕ್ರೀಮ್ಗಳು ವ್ಯಾಪಾರ ಆಗೋ ಥರ ಮಾಡಿ. ಹಾಗೂ ನಾನು ಎಷ್ಟು ಹಣವನ್ನ ಸಂಪಾದನೆ ಮಾಡಬೇಕು ಅಂದ್ರೆ ಅದರಿಂದ ನಾನು ಶೋಭಾಳ ಎಲ್ಲ ಆಸೆಯನ್ನ ಈಡೇರಿಸಬೇಕು.
ಕಲ್ಪವೃಕ್ಷ ಪಪ್ಪು ಇಚ್ಛೆನ ಪೂರ್ತಿ ಮಾಡಿತ್ತು. ಪಪ್ಪು ಈಗ ಮಾಮೂಲಿ ಗಾಡಿನಲ್ಲಿ ಐಸ್ ಕ್ರೀಮ್ ಮಾಡೋನಾಗಿರ್ಲಿಲ್ಲ. ಈಗ ಅವಂದೇ ಆದ ಒಂದು ದೊಡ್ಡ ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಅಲ್ಲಿ ಯಾವಾಗ್ಲೂ ಗ್ರಾಹಕರ ಗುಂಪೇ ಸೇರಿರ್ತಿತ್ತು. ಅದ್ರಿಂದ ಪಪ್ಪು ಶೋಭಾ ಜೀವನನೇ ಬದ್ಲಾಗಿತ್ತು.